ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮಾಧವಿ ದಿವೋದಾಸನ ಅರಮನೆಯಲ್ಲಿ ಇರ್ತಾಳೆ. ಅವಳು ಗರ್ಭಿಣಿ ಕೂಡ ಆಗ್ತಾಳೆ. ಆಗ ಸತ್ಯವತಿ ಏನು ಮಾಡ್ತಾಳೆ, ಮುಂದೆ ಇವಳು ಆ ಮಗುವನ್ನು ಇಲ್ಲೇ ಬಿಟ್ಟು ಹೋಗೋವಳು, ಆ ಮಗು ನಮ್ಮ ವಂಶದ ಮಗು ಆಗತ್ತೆ, ಹಾಗಾಗಿ ಅವಳನ್ನು ಅನುಸರಿಸಬೇಕು ಅಂತ ಅಂದ್ಕೊಂಡು ಅವಳಿಗೆ ಏನು ಇಷ್ಟ ಇಲ್ಲದೇ ಇದ್ದರೂ ಕೂಡ ಮಾಧವಿಗೆ ವನವಿಹಾರದ ಬಯಕೆ ಆಗಿದೆ ಅಂತ ರಾಜನ ಹತ್ರ ಹೇಳ್ತಾಳೆ. ಎಲ್ಲರೂ ವನವಿಹಾರಕ್ಕೆ ಹೊರಡ್ತಾರೆ, ಕಾಡಿಗೆ ಬರ್ತಾರೆ. ಮೇನೆಯಲ್ಲಿ ಮಾಧವಿ ಜೊತೆ ಮೇಕಲ ಕೂತಿರ್ತಾಳೆ. ಕಾಡನ್ನು ನೋಡಿ ನನಗೆ ತುಂಬ ಭಯ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಮೇಖಲ ಹೇಳ್ತಾಳೆ. ಆದರೆ ಮಾಧವಿಗೆ ಯಾವುದೇ ಭಯ ಇರೋದಿಲ್ಲ. ಇಂತಹ ಅನೇಕ ಕಾಡುಗಳಲ್ಲಿ ನಾನು ನಡ್ಕೊಂಡು ಬಂದಿದ್ದೀನಿ, ಕಾಡಲ್ಲಿ ನಿದ್ದೆ ಮಾಡಿದ್ದೀನಿ, ನನಗೆ ಯಾವುದು ಭಯ ಇಲ್ಲ, ಭಯ ಕಾಡಿಂದಲ್ಲ ಮನುಷ್ಯರದು ಅಂತ ಅವಳಿಗೆ ಅನಿಸುತ್ತೆ. ಸರಿ, ಇವರು ಬಿಲ್ವ ವೃಕ್ಷಗಳು, ಅರ್ಕ, ಖದಿರ, ಕಪಿತ್ವ, ದವ ಮುಂತಾದ ಮರಗಳನ್ನು ದಾಟ್ಕೊಂಡು ಹೋಗ್ತಾ ಇರ್ತಾರೆ. ಬಾಗಿಲ ತೆರೆಯನ್ನು ಸರಿಸಿ ಹೊರಗಡೆ ಇದ್ದ ಸೊಬಗನ್ನು ಸತ್ಯವತಿ ನೋಡ್ತಾ ಇರ್ತಾಳೆ. ಅವಳಿಗೆ ತುಂಬ ಉಲ್ಲಾಸ ಮತ್ತು ಸಂಭ್ರಮ ಇರುತ್ತೆ. ಹಳ್ಳ ತಿಟ್ಟುಗಳನ್ನು ದಾಟಿ ವಿಸ್ತಾರವಾದ ಸಮತಟ್ಟು ಪ್ರದೇಶಕ್ಕೆ ಅವರ ಮೇನೆಗಳು ಬರುತ್ತೆ. ಅಲ್ಲಿ ದೊಡ್ಡ ದೊಡ್ಡ ಮರಗಳು, ಅವುಗಳ ತಂಪಾಗಿನ ನೆರಳಿರುತ್ತೆ. ಜೊತೆಗೆ ಹಿಂಭಾಗದಲ್ಲಿ ಒಂದು ಸಣ್ಣ ಕಿರು ತೊರೆ ಹರಿತಾ ಇರುತ್ತೆ. ಹಾಗಾಗಿ ನೀರಿಗೂ ಅಲ್ಲೇನು ಬರಗಾಲ ಇರೋದಿಲ್ಲ. ವಿಹಾರಕ್ಕೆ ಇದು ಸರಿಯಾದ ಸ್ಥಳ ಅಂತ ಅಂದ್ಕೊಂಡು ರಾಜ ಕುದುರೆಯಿಂದ ಕೆಳಗಡೆ ಇಳೀತಾನೆ. ಮೇನೆಯಲ್ಲಿದ್ದವರನ್ನು ಕೂಡ ಕೆಳಗಿಳಿಸಲಾಗತ್ತೆ. ಎಲ್ಲರೂ ಸಡಗರದಿಂದ ಹೊರಗಡೆಗೆ ಬರ್ತಾರೆ. ಸೇವಕರು ಹುಲ್ಲಿನ ಮೇಲೆ ರತ್ನಗಂಬಳಿಗಳನ್ನು ಹಾಸ್ತಾರೆ. ಸೇವಕಿಯರು ಆಹಾರ ಪಾನೀಯಗಳನ್ನು ಇಳಿಸ್ತಾರೆ. ಆಗ ರಾಜ ಹೇಳ್ತಾನೆ, ನೀವಿಲ್ಲಿ ವಿಶ್ರಾಂತಿ ತಗೊಳ್ಳಿ, ನಾವು ಬೇಟೆ ಆಡಿ ಬರ್ತೀವಿ ಅಂತ ಹೇಳಿಬಿಟ್ಟು. ಸತ್ಯವತಿ ದಾಸಿಯನ್ನು ಕೂಗ್ತಾಳೆ. ಪಾನಪಾತ್ರೆಯಿಂದ ರಾಜನಿಗೆ ಒಂದಿಷ್ಟು ದ್ರಾಕ್ಷಾರಸವನ್ನು ಕೊಡ್ತಾಳೆ. ಅದನ್ನು ಕುಡಿದು ಅವನು ಸೇನಾಪತಿ ಜೊತೆಗೆ ಕುದುರೆಯ ಮೇಲೆ ಕೂತು ಅರಣ್ಯದಲ್ಲಿ ಮಾಯ ಆಗ್ತಾನೆ. ಕಾಡು ಮೃಗಗಳ ಹಾಗೆ ಬೊಬ್ಬೆ ಹಾಕ್ಕೊಂಡು ಅನೇಕ ಯೋಧರು ಕೂಡ ಅವರನ್ನು ಹಿಂಬಾಲಿಸ್ತಾರೆ. ಸರಿ, ಈ ಮಹಾರಾಣಿ ರತ್ನಗಂಬಳಿ ಮೇಲೆ ಮಲಗುತ್ತಾಳೆ, ದ್ರಾಕ್ಷಾರಸವನ್ನು ಕುಡಿತಾಳೆ. ಅರಮನೆಯೇ ಬೇಡ, ಇಲ್ಲೇ ಇದ್ಬಿಡೋಣ ಅನಿಸುತ್ತೆ ಅಂತಾಳೆ. ಹೌದು ಅಂದ್ಬಿಟ್ಟು ಉಳಿದ ರಾಜನ ಇತರ ಮಡದಿಯರು ಕೂಡ ಹೇಳ್ತಾರೆ. ಕುಡಿಲಿಕ್ಕೆ ದ್ರಾಕ್ಷಾರಸ ಅಥವಾ ಬೇರೆ ಆಹಾರ ಯಾವುದೂ ಇಲ್ಲದೆ, ಜೊತೆಗೆ ಹೊದಿಲಿಕ್ಕೆ ಬೆಲೆ ಬಾಳತಕ್ಕಂತಹ ಕಂಬಳಿಗಳು, ಹಂಸತೂಲಿಕಾ ತಲ್ಪಗಳು ಇವ್ಯಾವುದೂ ಇಲ್ಲದೆ ಇವರು ಎಷ್ಟು ಹೊತ್ತು ಈ ಜಾಗದಲ್ಲಿ ಇರೋಕ್ಕೆ ಸಾಧ್ಯ?
ಸದ್ಯದಲ್ಲಿ ಇವರು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಮಾಧವಿ ಯೋಚನೆ ಮಾಡ್ತಾಳೆ. ದ್ರಾಕ್ಷಾರಸ ಕುಡಿದು ರಾಣಿಯರಿಗೆಲ್ಲರಿಗೂ ಮತ್ತು ಜಾಸ್ತಿ ಬರುತ್ತೆ. ಮಾಧವಿ ಹೆಚ್ಚು ಕುಡಿಯೋಕ್ಕೆ ಹೋಗಲ್ಲ, ಆದರೂ ಕೂಡ ಅವಳಿಗೆ ಚಿತ್ರ ವಿಚಿತ್ರವಾದ ಯೋಚನೆಗಳು ಬರೋಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ದಾಸಿಯರು ಕೂಡ ಕುಣಿತಾರೆ, ನೃತ್ಯ ಮಾಡ್ತಾರೆ, ಹಾಡು ಹೇಳ್ತಾರೆ, ಒಬ್ಬರು ಇನ್ನೊಬ್ಬರು ಜಡೆಗಳನ್ನು ಎಳೀತಾರೆ, ಅಪಹಾಸ್ಯ ಮಾಡ್ತಾರೆ. ರಾಜನ ಹಾಗೆ ಒಬ್ಬ ದಾಸಿ ಮುಂಡಾಸನ್ನು ಕಟ್ಕೊಂಬರ್ತಾಳೆ, ಸತ್ಯವತಿಯ ಸೆರಗನ್ನು ಹಿಡಿದು ಎಳೀತಾಳೆ. ಉಳಿದವರು ಅದನ್ನೆಲ್ಲ ನೋಡಿ ನಗುತ್ತಾರೆ. ಆಗ ಸತ್ಯವತಿಗೆ ಸಿಟ್ಟು ಬರುತ್ತೆ. ಸಾಕು, ಈ ಹಾಸ್ಯ ಎಲ್ಲ ನಿಲ್ಲಿಸ್ಬಿಡಿ, ಸೂರ್ಯ ಆಗಲೇ ನೆತ್ತಿ ಮೇಲೆ ಬಂದಿದ್ದಾನೆ, ಊಟದ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾಳೆ. ಬಾಳೆ ಎಲೆಗಳು ಬರುತ್ತೆ, ಅದರಲ್ಲಿ ಭಕ್ಷ್ಯಭೋಜ್ಯಗಳು ಬರುತ್ತೆ. ಅರಮನೆಗಿಂತ ಇಲ್ಲಿನ ಊಟ ತುಂಬ ರುಚಿಯಾಗಿದೆ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಎಲ್ಲರೂ ಊಟಗಳನ್ನು ಮಾಡ್ತಾರೆ. ಸೇವಕರು ದಾಸಿಯರು ಕೂಡ ಊಟಗಳು ಮುಗಿಸ್ತಾರೆ. ಆನಂತರ ಊಟ ಆದಮೇಲೆ ಎಲ್ಲರಿಗೂ ನಿದ್ದೆ ಬರೋ ಹಾಗಾಗುತ್ತೆ. ಕೆಲವರು ರತ್ನಗಂಬಳಿ ಮೇಲೆ ಉರುಳ್ಕೊತಾರೆ, ಇನ್ನು ಕೆಲವರು ಅಲ್ಲೇ ಸುತ್ತಮುತ್ತ ಸುತ್ತಾಡಿ ಬರ್ತೀವಿ ಅಂತೇಳಿ ಹೊರಡ್ತಾರೆ. ಈ ಮೇಕಲೆ ಮತ್ತು ಮಾಧವಿ ಇವರು ಕೂಡ ಅಲ್ಲಿ ಹರಿತಿದ್ದಂತಹ ಆ ಸಣ್ಣ ತೊರೆಯನ್ನು ದಾಟಿ ಆಚೆ ದಡಕ್ಕೆ ಹೋಗ್ತಾರೆ. ಅಲ್ಲಿ ವಿಧ ವಿಧವಾದ ಪುಷ್ಪಗಳು ಹರಳಿರುತ್ತೆ. ಮೇಖಲ ಕೆಲವನ್ನು ಕಿತ್ತು ಮಾಧವಿಯ ಜಡೆಗೆ ಮುಡಿಸ್ತಾಳೆ, ತಾನು ಸ್ವಲ್ಪ ಮುಡ್ಕೊತಾಳೆ. ಯಾರ ಕಣ್ಣಿಗೂ ಬೀಳದೆ ನಾವಿಲ್ಲಿಂದ ಎಲ್ಲಾದರೂ ಓಡಿ ಹೋಗೋಣವಾ ಅಂತ ಮಾಧವಿ ಇದ್ದಕ್ಕಿದ್ದ ಹಾಗೆ ಮೇಖಲೆಯನ್ನು ಪ್ರಶ್ನಿಸ್ತಾಳೆ. ಅದನ್ನು ಕೇಳಿ ಮೇಖಲೆಗೆ ಗಾಬರಿ ಆಗತ್ತೆ. ಬೇಡ ಒಡ್ತಿ ಅಂತ ಹೇಳ್ತಾಳೆ. ನನಗೆ ಯಾಕಿಂಥ ಯೋಚನೆ ಬಂತು ಅಂತ ಮಾಧವಿ ಅಂದ್ಕೊಳ್ತಾಳೆ. ರಾಜನ ಬಂಧನದಿಂದ ಪಾರಾಗ್ಬಿಟ್ಟು ಎಲ್ಲಾದರೂ ಸ್ವತಂತ್ರಳಾಗಿ ಇದ್ದುಬಿಡಬೇಕು ಅನ್ನಿಸ್ಬಿಟ್ಟಿದೆ. ಆದರೆ ನಡ್ಕೊಂಡು ಎಷ್ಟು ದೂರ ಹೋಗೋಕ್ಕೆ ಸಾಧ್ಯ? ರಾಜನ ಸೇವಕರು ಕುದುರೆಗಳ ಮೇಲೆ ಬರ್ತಾರೆ, ತಮ್ಮನ್ನು ಹುಡ್ಕೊಂಡು ಬಂದು ಎಳ್ಕೊಂಡು ವಾಪಸ್ ಬರ್ತಾರೆ. ಒಂದು ವೇಳೆ ತಾನೊಬ್ಬಳೇ ಯಾರಾದರೂ ಯುವಕನ ಜೊತೆ ಬಾಳ್ವೆ ಮಾಡಿದ್ರೆ ಅದೂ ಸಾಧ್ಯ ಇಲ್ಲ. ಏಕೆಂದರೆ ನಾನೀಗಾಗಲೇ ಗರ್ಭಿಣಿಯಾಗಿದ್ದೀನಿ, ನನ್ನನ್ನು ಯಾರು ಸೇರಿಸ್ತಾರೆ? ಅಥವಾ ಗಂಗಾ ನದಿಗೆ ಬಿದ್ದು ಪ್ರಾಣಹತ್ಯೆ ಮಾಡ್ಕೊಳ್ಳೋಣವಾ ಅಂದ್ಕೊಳ್ತಾಳೆ. ಅದು ಇನ್ನೂ ಪಾಪ, ಏಕೆಂದರೆ ಹೊಟ್ಟೆಯಲ್ಲಿರೋ ಜೀವ ನಾನು ಎರಡರ ಹತ್ಯೆಗೆ ಕಾರಣ ಆಗಬೇಕಾಗತ್ತೆ. ಆಗ ಈ ಗಂಗಾ ನದಿಯನ್ನು ಮುಟ್ಟಿದ ಪುಣ್ಯನೂ ಕೂಡ ಬರಲ್ಲ, ರೌರವ ನರಕ ಕೂಡ ನನ್ನ ಪಾಲಿಗೆ ಉಳ್ಕೊಳ್ಳುತ್ತೆ ಅಂಥೇಳಿ ಮಾಧವಿ ಚಿತ್ರ ವಿಚಿತ್ರ ಯೋಚನೆಗಳಲ್ಲಿ ಬೀಳ್ತಾಳೆ. ಸಾಯಲಿಕ್ಕೆ ಭಯ, ಬದುಕೋಕ್ಕೆ ಇಷ್ಟ ಇಲ್ಲ. ಈ ಸಂಕಟಗಳ ಮಧ್ಯೆ ಮಾಧವಿ ತುಂಬ ತೊಳಲಾಡ್ತಾಳೆ. ಇವಳ ವಿಚಿತ್ರ ವರ್ತನೆ ಮತ್ತು ಮಾತುಗಳನ್ನು ನೋಡಿ ಮೇಖಲೆಗೆ ಗಾಬರಿ ಆಗತ್ತೆ. ಬನ್ನಿ ಅರಸಿ ಹೊರಟ್ಬಿಡೋಣ ಅಂತ ಹೇಳಿಬಿಟ್ಟು ಅವಳನ್ನು ಕೈ ಹಿಡಿದು ಎಳ್ಕೊಂಡು ತೊರೆಯನ್ನು ದಾಟಿಸಿ ಎಲ್ಲರೂ ಇರೋ ಹತ್ತಿರಕ್ಕೆ ಮೇಕಲೆ ಕರ್ಕೊಂಡು ಬರ್ತಾಳೆ. ಇನ್ನು ಈ ಕಡೆ ರಾಜ ಮತ್ತು ಅವನ ಪರಿವಾರದವರು ದಟ್ಟ ಅರಣ್ಯದೊಳಗಡೆ ನುಗ್ಗಿ ಹೋಗ್ತಾ ಇರ್ತಾರೆ. ಸಮೀಪದಲ್ಲಿ ಎಲ್ಲೋ ಒಂದು ಕಡೆ ಹುಲಿಯ ಗರ್ಜನೆ ಕೇಳುತ್ತೆ. ಯೋಧರ ಶಂಖ ದುಂದುಬಿ ನಾದಗಳಿಂದ ಕಾಡು ಮೃಗಗಳೆಲ್ಲ ಚೆನ್ನಪಿಲಿಯಾಗಿ ಓಡುತ್ತವೆ. ಹಾಗೂ ಜಿಂಕೆ, ಅಲ್ಲೋಡು ಕಾಡು ಹಂದಿ, ಈ ಥರ ಯೋಧರು ಮಾತಾಡ್ತಾನೆ ಇರ್ತಾರೆ. ಓಡ್ತಾ ಇದ್ದ ಪ್ರಾಣಿಗಳು ಯೋಧರ ಬಾಣದಿಂದ ಸತ್ತು ಹೋಗುತ್ತವೆ. ಕಾಡಾನೆಗಳನ್ನು ಗದೆಯಿಂದ ಬಡಿತಾರೆ, ಜಿಂಕೆಗಳನ್ನು ಕೂಡ ಸಂಹಾರ ಮಾಡ್ತಾರೆ. ಜಿಂಕೆ ಚರ್ಮಗಳನ್ನು ಬಿಡಬೇಡಿ, ಆನೆ ದಂತಗಳನ್ನು ತಗೊಳ್ಳಿ, ಅವನ್ನೆಲ್ಲ ರಾಜಧಾನಿಗೆ ತೊಗೊಂಡು ಹೋಗಬೇಕು ಅಂತ ಹೇಳಿ ಸೇನಾಪತಿ ಎಲ್ಲರಿಗೂ ಆಜ್ಞೆ ಮಾಡ್ತಾ ಇರ್ತಾನೆ. ಇನ್ನು ರಾಜ ಮತ್ತು ಸೇನಾಪತಿಗಳು ಯೋಧರ ಜೊತೆಗೆ ಹುಲಿ ಗರ್ಜನೆ ಕೇಳಿ ಬರ್ತಾ ಇದ್ದಂತಹ ಜಾಗದ ಕಡೆಗೆ ಸಾಕ್ತಾರೆ. ಮಾರ್ಗದ ಆಯಾಸದಿಂದ ಮುಖ ಮೈಗಳಲ್ಲಿ ಬೆವರು ಸುರಿತಿದ್ರೂ ಕೂಡ ಏನಾದರೂ ಸಾಹಸ ಮಾಡಬೇಕು ಅಂತ ಅವ್ರಿಗೆ ಮನಸ್ಸು ಹಂಬಲಿಸ್ತಿರುತ್ತೆ. ಕುದುರೆಗಳು ಓಡುತ್ತವೆ ಓಡುತ್ತವೆ, ದಟ್ಟವಾದ ಅರಣ್ಯದೊಳಗಡೆ ಹೋಗುತ್ತವೆ. ಹಗಲೇ ಕತ್ಲೆನ ಅನ್ನುವಂತಹ ಭ್ರಮೆ ಹುಟ್ಟೋ ಹಾಗೆ ಅಲ್ಲಿ ಅಷ್ಟು ಕತ್ಲಿರುತ್ತೆ. ಕೊನೆಗೆ ಅವರು ಹುಲಿ ಇದ್ದ ತಾಣವನ್ನು ಸಮೀಪ ಮಾಡ್ತಾರೆ. ನೀವು ಹುಲಿನ ಹೆದರಿಸಿ ಈ ಕಡೆ ಅಟ್ಟಿ ಅಂದ್ಬಿಟ್ಟು ಸೇನಾಪತಿ ನಾಲ್ಕಾರು ಜನರ ಯೋಧರನ್ನು ಕಳಿಸ್ಕೊಡ್ತಾನೆ. ಉಳಿದವರು ಚಕ್ರಾಕಾರವಾಗಿ ಆಯ್ತ ಸ್ಥಳದಲ್ಲಿ ನಿಂತ್ಕೊತಾರೆ, ಹುಲಿಯ ಬರುವಿಕೆಗೆ ಕಾಯ್ತಾರೆ. ಸದ್ದಿನಿಂದ ಹೆದರಿದ ಒಂಟಿ ಹುಲಿ ಜಿಗಿತಾ ಬರುತ್ತೆ. ಅದರ ಗರ್ಜನೆ ಮತ್ತು ಮಂದ ಬೆಳಕಲ್ಲಿ ಮಿನುಗೋ ಕಣ್ಣುಗಳು ಹುಲಿಯ ಆಗಮನವನ್ನು ಸಾರಿ ಹೇಳುತ್ತವೆ. ಒಂದೇ ಸಮಯಕ್ಕೆ ರಾಜ, ಸೇನಾಪತಿ ಇವರುಗಳು ಹುಲಿಗೆ ಗುರಿ ಮಾಡಿ ಬಾಣಗಳನ್ನು ಬಿಡ್ತಾರೆ. ಬೇರೆ ಯೋಧರ ಬಾಣಗಳು ಕೂಡ ಹುಲಿಗೆ ತಗುಲುತ್ತವೆ. ಆಗ ಯೋಧನೊಬ್ಬ ಹಿಂದ್ಗಡೆಯಿಂದ ಬಂದು ಕತ್ತಿಯಿಂದ ಅದನ್ನು ಇರಿತಾನೆ, ಹುಲಿ ಸತ್ತು ಹೋಗುತ್ತೆ. ಮಹಾರಾಜರು ಹುಲಿ ಕೊಂದರು ಅಂದ್ಬಿಟ್ಟು ಯೋಧರು ಜೋರಾಗಿ ಕೂಗಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಇವನೊಬ್ಬನೇ ಹುಲಿಯನ್ನು ಕೊಂದೆ ಅಂತ ಅಂದ್ಕೋಬೇಕು, ಆ ಥರ ಎಲ್ಲರೂ ಹೆಮ್ಮೆಯಿಂದ ಕೂಗ್ತಾ ಇರ್ತಾರೆ. ಹುಲಿಯನ್ನು ರಾಜಧಾನಿಗೆ ತೊಗೊಂಡು ಹೋಗಬೇಕು ಅಂತ ರಾಜ ಹೇಳ್ತಾನೆ. ಆಗಲಿ ಅಂತ ಹೇಳ್ಬಿಟ್ಟು ಸೇನಾಪತಿ ಹೇಳ್ತಾನೆ. ಬಂಬುಗಳಿಂದ ಒಂದು ಅಟ್ಟಣಿಗೆ ಕಟ್ಕೊಂಡು ಅದರ ಮೇಲೆ ಹುಲಿಯನ್ನು ಮೆರವಣಿಗೆಯಲ್ಲಿ ತೊಗೊಂಡು ಹೋಗ್ತಾರೆ. ಇನ್ನು ಆಯಾಸ ಆಗಿರೋದ್ರಿಂದ ರಾಜ ಮತ್ತು ಸೇನಾಪತಿಯರು ಮರದ ನೆರಳಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊತಾರೆ. ಕುದುರೆಗಳಿಗೆ ನೇತು ಹಾಕಿದ್ದ ಒಂದು ಪಾತ್ರೆಯಿಂದ ಸ್ವಲ್ಪ ದ್ರಾಕ್ಷಾರಸವನ್ನು ಕುಡಿತಾರೆ, ಭಕ್ಷ್ಯಗಳನ್ನು ಕೂಡ ತಿಂತಾರೆ. ಅವರು ಇದ್ದಂತಹ ಜಾಗದಿಂದ ಸ್ವಲ್ಪ ದೂರದಲ್ಲಿ ಇದ್ದಂತಹ ಯೋಧರುಗಳು ತರಗೆಲೆ ಕಡ್ಡಿಗಳಿಂದ ಬೆಂಕಿ ಹೊತ್ತಿಸ್ತಾರೆ. ಅವರು ಕೊಂದಂತಹ ಪ್ರಾಣಿಗಳ ಮಾಂಸವನ್ನು ಪಕ್ವ ಮಾಡಿ ತಿಂತಾರೆ. ಹತ್ತಿರದ ತೊರೆಯಲ್ಲಿ ನೀರನ್ನು ಕೂಡ ಕುಡಿತಾರೆ. ಸಂಜೆ ಹೊತ್ತಿಗೆ ಈ ಮಹಾರಾಜ ಹುಲಿ ಜೊತೆಗೆ ಹಿಂತಿರುಗಿ ಬರ್ತಾನೆ. ರಾಣಿ ವಾಸದವ್ರಿಗೆ ತುಂಬ ಸಂತೋಷ. ರಾಜ ಇಷ್ಟೊಂದು ಪರಾಕ್ರಮಿ ಅಂತ ಅವರೆಲ್ಲರಿಗೂ ಕೂಡ ಒಂದು ರೀತಿಯ ಹೆಮ್ಮೆ ಇರುತ್ತೆ. ಶೌರ್ಯದಲ್ಲಿ ನಮ್ಮ ಮಹಾರಾಜರಿಗೆ ಸರಿಸಮಾನ ಯಾರೂ ಇಲ್ಲ ಅಂತ ಮೇಕಲೆ ಮಾಧವಿಗೆ ಹೇಳ್ತಾಳೆ. ರಾಜಧಾನಿಗೆ ಪ್ರಯಾಣ ಹಿಂದಿರುಗುತ್ತೆ. ಆದರೆ ಬೆಳಗ್ಗೆ ಇದ್ದಂತಹ ಉತ್ಸಾಹ ಈಗ ಯಾರಿಗೂ ಇರೋದಿಲ್ಲ. ಆದರೆ ಒಂದು ರೀತಿಯ ತೃಪ್ತಿ ಮತ್ತು ಆನಂದ ಕೂಡ ಇರುತ್ತೆ. ಈ ಪ್ರವಾಸದಿಂದ ಮಾಧವಿಗೆ ವಿಪರೀತ ಆಯಾಸ ಆಗಿರುತ್ತೆ. ರಾತ್ರಿ ಊಟ ಆದ ನಂತರ ಚೆನ್ನಾಗಿ ಮಲಗಿಬಿಡಬೇಕು ಅಂತ ಅವಳು ಯೋಚನೆ ಮಾಡ್ತಾಳೆ. ಮಲ್ಕೊಳ್ಳೋಕ್ಕೆ ಮುಂಚೆ ಸೆಕೆ ಇದ್ದದ್ರಿಂದ ತನ್ನ ವಸ್ತ್ರಗಳನ್ನು ತೆಗೆದು ತೆಳ್ಳಗಿನ ಬಟ್ಟೆಯನ್ನು ಧರಿಸಿ ಮಂಚದ ಮೇಲೆ ಮಲಗ್ತಾಳೆ. ಅಷ್ಟರಲ್ಲಿ ಬಾಗಿಲು ಸದ್ದ ಆಗುತ್ತೆ. ಇಷ್ಟೊತ್ತಲ್ಲಿ ಮೇಕಲೆ ಯಾಕೆ ಬಂದಳು ಅಂತ ಅಂದ್ಕೊಂಡ್ರೆ ಬಂದಿರೋದು ಮೇಕಲೆ ಅಲ್ಲ, ದಿವೋದಾಸ ಬಂದಿರ್ತಾನೆ. ಇವಳ ತೆಳು ವಸ್ತ್ರದಲ್ಲಿ ಇದ್ದಂತಹ ದೇಹದ ಭಂಗಿ ಅವನಿಗೆ ತುಂಬ ಉದ್ರೇಕಕಾರವಾಗಿ ಕಾಣುತ್ತೆ. ಬರ್ತಾನೆ, ಅವಳನ್ನು ಬಿಗಿದಪ್ತಾನೆ. ಬೇಡ, ಇವತ್ತು ನನಗೆ ತುಂಬ ಆಯಾಸ ಆಗಿದೆ ಅಂತ ಮಾಧವಿ ಗೋಗೊರಿತಾಳೆ. ಆದರೆ ದಿವೋದಾಸ ಬಿಡೋದಿಲ್ಲ. ಆಯಾಸ ಆದರೆ ಇದೆಲ್ಲ ಚೆನ್ನಾಗಿರುತ್ತೆ ಅಂಥೇಳಿ ಬಲವಂತ ಮಾಡ್ತಾನೆ. 10 ವರ್ಷದಿಂದ ಇಂಥ ಸುದ್ದಿಗೋಸ್ಕರ ಕಾಯ್ತಾ ಇದ್ದೆ, ನೀನೀಗ ಆ ಸುದ್ದಿ ನನಗೆ ಕೊಟ್ಟೆ, ನನಗೆ ನಿನಗೇನಾದರೂ ಉಡುಗೊರೆ ಕೊಡಬೇಕು ಅಂತ ಅನಿಸುತ್ತೆ, ಏನು ಬೇಕು ಕೇಳು ಅಂತ ರಾಜ ಹೇಳ್ತಾನೆ. ನನಗೇನು ಬೇಡ, ನನ್ನನ್ನು ಬಿಟ್ಟುಬಿಡಿ ಅಂತ ಅವಳು ಗೋಗೊರಿತಾಳೆ. ರಾಣಿ ವಾಸದ ಬೇರೆಯವರೆಲ್ಲ ರಾಜ ನಮ್ಮ ಹತ್ರ ಬರಲಿ ಅಂತ ಆಸೆಯಿಂದ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ನೀನು ಮಾತ್ರ ಈ ಥರ ವಿಚಿತ್ರವಾಗಿ ವರ್ತಿಸ್ತಿದೀಯಾ ಅಂತ ರಾಜ ಹೇಳ್ತಾನೆ. ರಾಜನ ಆಲಿಂಗನ ಅವಳಿಗೆ ಇಷ್ಟ ಆಗೋದಿಲ್ಲ. ಹೊಟ್ಟೆಯೆಲ್ಲ ನೋವಾದಂಗಾಗತ್ತೆ, ಅಯ್ಯೋ ಅಂತಾಳೆ. ಆದರೆ ಕಾಮದ ಉದ್ರೇಕದಲ್ಲಿದ್ದ ರಾಜ ಅವಳ ಕೂಗು ಕೇಳಿಸ್ದವನ ಹಾಗೆ ವರ್ತನೆ ಮಾಡ್ತಾನೆ. ತೃಪ್ತನಾದ ನಂತರ ಹಿಂದೆ ಹೊರಗೆ ಮಲ್ಕೊಳ್ತಾನೆ. ಆನಂತರ ಮಾಧವಿಗೆ ಹೇಳ್ತಾನೆ, ಮಾಧವಿ, ನನಗೊಂದು ಆಸೆ ಇದೆ, ಏನು ಗೊತ್ತಾ? ನಮಗೆ ಹುಟ್ಟೋ ಮಗ ನನ್ನ ವೈರಿಯಾದ ವೀತಹವ್ಯನನ್ನು ಕೊಲ್ಲಬೇಕು ಅಂತ. ಆಗ ಮಾಧವಿಗೆ ಅಂಥ ಸಮಯದಲ್ಲೂ ಕೂಡ ವಿಷಾದದ ನಗೆ ಬರುತ್ತೆ. ಅದಿನ್ನು ಯಾವ ಕಾಲಕ್ಕೆ? ನಿಮ್ಮ ಮಗ ಯುದ್ಧ ಮಾಡಬೇಕು ಅಂದರೆ ಇನ್ನೂ 16 ವರ್ಷಗಳು ಕಳಿಬೇಕು, ಆಗ ನೀವೆಲ್ಲಿರ್ತೀರೋ ನಾನೆಲ್ಲಿರ್ತೀನೋ ಅಂಥೇಳಿ ಹೇಳ್ತಾಳೆ. ಇನ್ನು ಹೊಲ ಗದ್ದೆಗಳು ಹಸಿರಿನಿಂದ ಕಂಗೊಳಿಸುತ್ತವೆ. ಬಿಸಿಲೇರಿದ ಹಾಗೆಯೇ ಸಸಿಗಳು ಬೆಳೆದು ದೊಡ್ಡವಾಗುತ್ತೆ. ಇನ್ನು ಪರ್ಜನ್ಯನಿಗೋಸ್ಕರ ಪ್ರಾರ್ಥನೆ, ಅಂದರೆ ಮಳೆಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ ಜನರು. ಕಾಶಿ ನಗರದಲ್ಲಿ ಅಲ್ಲಲ್ಲಿ ಮಳೆ ದೇವರನ್ನು ಕುರಿತು ಪೂಜೆಗಳಾಗತ್ತೆ. ಒಂದು ಪಕ್ಷ ತಡವಾಗಿ ಮಳೆ ಬರುತ್ತೆ, ಆದರೂ ಕೂಡ ಜೋರು ಮಳೆ ಆಷಾಢದಲ್ಲಿ ಪ್ರಾರಂಭ ಆಗತ್ತೆ. ಶ್ರಾವಣದಲ್ಲಂತೂ ಅದರ ಹಾಡಿಗೆ ಕೊನೆಯೇ ಇಲ್ಲ. ಗಂಗಾ ನದಿ ಎಲ್ಲ ಸ್ನಾನಘಟ್ಟಗಳನ್ನು ಮೀರಿ ಹರಿಯುತ್ತೆ. ತುಂಬ ನಿಧಾನವಾಗಿ ಮೆಲ್ಲ ಮೆಲ್ಲನೆ ಹರಿತಿದ್ದಂತಹ ಗಂಗೆ ಈಗ ಕೆಂಪು ನೀರಿನ ಮಹಾಕಾಳಿ ಥರ ಕಾಣಿಸ್ತಾ ಇರುತ್ತೆ. ನದಿ ನೀರು ದಡ ದಾಟಿ ಊರಿಗೆಲ್ಲೂ ಬರುತ್ತೋ ಅಂತ ಜನಕ್ಕೆಲ್ಲ ಭಯ ಆಗ್ತಾ ಇರುತ್ತೆ.
ಪ್ರಳಯ ಆಗುವಾಗ ಮಾತ್ರ ಹಾಗಾಗುತ್ತೆ ಅಂಥೇಳಿ ಜನ ಮಾತಾಡ್ಕೊಳ್ತಿರ್ತಾರೆ. ಹಾಗೆಯೇ ಅವ್ರು ಹೇಳ್ಕೊತಾ ಇರ್ತಾರೆ, ಪ್ರಪಂಚದಲ್ಲಿ ಪುಣ್ಯಕ್ಷಯ ಆಗಿ ಪಾಪಗಳು ಹೆಚ್ಚಾದಾಗ ಜಲಪ್ರಳಯ ಆಗತ್ತೆ ಅಂತ. ಆಗ ಇನ್ನೊಬ್ಬ ಹೇಳ್ತಾ ಇರ್ತಾನೆ, ಇಲ್ಲ ಇಲ್ಲ, ಆ ಥರದ್ದೆಲ್ಲ ಈ ವರ್ಷ ಆಗಲ್ಲ, ಏಕೆಂದರೆ ನಮ್ಮ ಮಹಾರಾಜ ಅಶ್ವಮೇಧ ಯಾಗ ಮಾಡಿದ್ದಾನೆ, ಪರ್ಜನ್ಯನಿಗೆ ಏನು ಕೊಡಬೇಕೋ ಆ ಹವಿಸನ್ನೆಲ್ಲ ಕೊಟ್ಟ ಆಗಿದೆ ಅಂತ ಹೇಳಿಬಿಟ್ಟು. ಹೀಗೆ ಊರಲ್ಲಿ ನೂರಾರು ಬಗೆಯ ಮಾತುಗಳು, ಒಂದು ಕಡೆ ಅಳುಕಿರುತ್ತೆ, ಇನ್ನೊಂದು ಕಡೆ ತಮ್ಮನ್ನು ತಾವೇನೆ ಸಮಾಧಾನ ಮಾಡಿಕೊಳ್ಳುವಂತಹ ಮಾತುಗಳನ್ನು ಕೂಡ ಆಡ್ಕೊತಾ ಇರ್ತಾರೆ. ಇನ್ನು ಈ ಕಾಶಿ ನಗರಕ್ಕೆ ಅಪಾಯ ಬರದೇ ಇರಲಿ ಅಂತ ಹೇಳಿಬಿಟ್ಟು ಅರಮನೆಯಲ್ಲಿ ವಿಶೇಷವಾದ ಪೂಜೆಗಳನ್ನು ಕೂಡ ಮಾಡ್ತಾರೆ. ಅಂತೂ ಏನು ಹೆಚ್ಚಿನ ಹಾನಿ ಇಲ್ಲದೆ ಪೈರು ಕೈಗೆ ಬರುತ್ತೆ, ಹೊಸ ಧಾನ್ಯ ಬರುತ್ತೆ, ಸುಗ್ಗಿ ಕಾಲ ಬರುತ್ತೆ. ಕಾರ್ತಿಕ ಬಹುಳ ಪಂಚಮಿ ದಿನ ಮಾಧವಿಗೆ ಗಂಡು ಮಗು ಹುಟ್ಟುತ್ತೆ. ವಂಶೋದ್ಧಾರಕ ಹುಟ್ಟದ ಅಂದ್ಬಿಟ್ಟು ಮಹಾರಾಣಿ ಅರಮನೆಯಲ್ಲೆಲ್ಲ ಸಿಹಿಯನ್ನು ಹಂಚ್ತಾಳೆ. ದಿವೋದಾಸನಿಗೂ ಕೂಡ ಬಹಳ ಆನಂದ ಆಗತ್ತೆ. ತಾನು ಪುತ್ರಕಾಮೇಷ್ಟಿಯಾಗ ಮಾಡಿದ್ದು ಸಾರ್ಥಕ ಆಯಿತು ಅಂತ ಅವನು ಸಂತೋಷಗೊಳ್ತಾನೆ. ಊರಲ್ಲೆಲ್ಲ ಡಂಗೂರ ಹೊಡೆಸ್ತಾರೆ. ರಾಜ್ಕುಮಾರ ದೀರ್ಘಾಯುಷ್ಯನಾಗಲಿ ಅಂದ್ಬಿಟ್ಟು ಎಲ್ಲ ಸುಮಂಗಲಿಯರು, ಬ್ರಾಹ್ಮಣರು ಎಲ್ಲರೂ ಕೂಡ ಹರಿಸ್ತಾರೆ. ಕಾಶಿನಗರದ ದೇವಸ್ಥಾನದಲ್ಲಿ ವಿಶೇಷ ಪ್ರಾರ್ಥನೆಗಳನ್ನು ಕೂಡ ಸಲ್ಲಿಸ್ತಾರೆ. ಬ್ರಾಹ್ಮಣರೆಲ್ಲರಿಗೂ ಕೂಡ ಭೂರಿ ಭೋಜನ ಜೊತೆಗೆ ಹೇರಳವಾದ ದಕ್ಷಿಣೆ ಎಲ್ಲ ಸಂದಾಯ ಆಗತ್ತೆ. ಮಗುವಿಗೆ ಪ್ರತರ್ಧನ ಅಂಥೇಳಿ ಹೆಸರಿಡ್ತಾರೆ. ಎಷ್ಟು ಒಳ್ಳೆ ಹೆಸರಿದು ಅಂಥೇಳಿ ಎಲ್ಲ ಮಾತಾಡ್ಕೊಳ್ತಾರೆ. ಊರಿನ ಪ್ರಜೆಗಳಿಗೆ ಮಕ್ಕಳಾಗಬಹುದು, ಅದರಲ್ಲಿ ವಿಶೇಷ ಏನೂ ಇಲ್ಲ. ಆದರೆ ರಾಜನಿಗೆ ಅಪರೂಪವಾಗಿ ಮಗ ಹುಟ್ಟಿದ್ದಾನೆ. ಹಾಗಾಗಿ ಕಾಶಿ ರಾಜ್ಯದ ಜನರಿಗೆ ಮಾತಾಡೋಕ್ಕೆ ಬೇರೆ ವಿಷಯನೇ ಇರ್ತಿರಲಿಲ್ಲ. ರಾಜಪುರೋಹಿತರುಗಳು ದಾನ ದಕ್ಷಿಣೆಗಳ ಗಂಟನ್ನು ಕಟ್ಕೊಂಡು ದಿವೋದಾಸನಿಗೆ ಹೇಳ್ತಿರ್ತಾರೆ, ನಿಮ್ಮ ಮಗ ತುಂಬ ತೇಜೋವಂತನಾಗ್ತಾನೆ, ತಂದೆಗೆ ಕೀರ್ತಿ ತರುವಂತಹ ಮಗ ಆಗ್ತಾನವನು, ನಿಮ್ಮ ವೈರಿಗಳನ್ನು ಅಡಗಿಸ್ತಾನೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಂತೂ ವೀತಹವ್ಯನನ್ನು ಕೊಲ್ತಕ್ಕಂತಹ ಮಗ ನಿಜವಾಗ್ಲೂ ಹುಟ್ಟದ, ನನ್ನ ಕನಸು ನನಸಾಯಿತು ಅಂತ ದಿವೋದಾಸ ಸಂಭ್ರಮ ಪಡ್ತಿರ್ತಾನೆ. ಇನ್ನು ಮಹಾರಾಣಿ ಸತ್ಯವತಿ ಬಾಣಂತಿ ಕೊಠಡಿಯ ಪಕ್ಕದ ಕೊಠಡಿಯನ್ನು ತಾನು ಆಕ್ರಮಿಸ್ಕೊತಾಳೆ. ಮಗುವಿನ ಲಾಲನೆ ಪಾಲನೆ ಎಲ್ಲವನ್ನು ಸಂಪೂರ್ಣವಾಗಿ ತಾನೇ ವಹಿಸ್ಕೊಳ್ತಾಳೆ. ಮಾಧವಿ ಹಾಸಿಗೆ ಮೇಲೆ ಮಲ್ಕೊಂಡಿರ್ತಾಳೆ. ಮಗುವಿನ ಆರೈಕೆ ಜವಾಬ್ದಾರಿ ಇಲ್ಲದೆ ಅವಳು ಹಾಯಾಗಿರಬೇಕು. ಆದರೆ ಈಗ ಅವಳ ಮನಸ್ಸಿಗೆ ತುಂಬ ಕಸಿವಿಸಿ ಅನ್ನಿಸ್ತಾ ಇರುತ್ತೆ. ಮಗುನ ಕರ್ಕೊಂಡು ಬನ್ನಿ, ಹಾಲು ಕೊಡ್ತೀನಿ ಅಂತ ಹೇಳಿದಾಗ ಸತ್ಯವತಿ ದಾಸಿ ಜೊತೆಗೇ ಹೇಳಿ ಕಳಿಸ್ತಾಳೆ, ಪ್ರತರ್ದನನಿಗೆ ಬೇರೆ ಹಾಲು ಕುಡಿಸಾಗಿದೆ, ನಿನ್ನ ಹಾಲು ರೂಢಿ ಮಾಡಿ ಆಮೇಲೆ ಬಿಡೋದು ಕಷ್ಟ ಆಗುತ್ತೆ, ಅದಕ್ಕೆ ನಾವೇ ಬೇರೆ ಹಾಲು ಕುಡಿಸ್ತೀವಿ ಅಂಥೇಳಿ ಹೇಳಿ ಕಳಿಸ್ತಾಳೆ. ಮಾಧವಿಗೆ ಇದನ್ನು ಕೇಳಿ ಮೈ ಪರಚ್ಕೊಳ್ಳೋ ಹಾಗಾಗುತ್ತೆ. ಹಾಲಿನಿಂದ ಎದೆಯೆಲ್ಲ ಒದ್ದೆ ಆಗಿರುತ್ತೆ, ಸೀರೆ ಕೂಡ ಒದ್ದೆ ಆಗ್ತಿರುತ್ತೆ, ಅವಳ ಕಣ್ಣಲ್ಲೂ ಕೂಡ ನೀರು ತುಂಬಿಕೊಂಡಿರುತ್ತೆ. ಈ ಹಾಲನ್ನು ಏನು ಮಾಡಲಿ, ಹಾಲು ಹಿಂಗೋಕ್ಕಾದರೂ ಔಷಧಿ ಕೊಡಿ ಅಂತ ರಾಜವೈದ್ಯರಿಗೆ ಹೇಳಿ ಅಂತ ಅವಳು ಗೋಳಾಡ್ತಾಳೆ. ಆಗ ರಾಜವೈದ್ಯರುಗಳು ಕೊಟ್ಟಂತಹ ಲೇಹ ಕಷಾಯ ಅವಳ ಮೈಗೆ ಚೇತನವನ್ನು ಕೊಡುತ್ತೆ. ಸ್ವಲ್ಪ ಎದ್ದು ಕೂತ್ಕೊಳ್ಳೋ ಹಾಗೂ ಕೂಡ ಆಗ್ತಾಳೆ. ಆದರೆ ಮಾಡಲಿಕ್ಕೇನು ಕೆಲಸ ಇರಲ್ಲ. ಮಗು ಬೆಳಗಿನ ವೇಳೆ ಅತ್ತಾಗ ಅದಕ್ಕೆ ಸ್ನಾನ ಮಾಡಿಸಿ ಕರ್ಕೊಂಡು ಬರ್ತಾರೆ ಅಂತ ಇವಳಿಗೆ ಅನ್ನಿಸ್ತಿರುತ್ತೆ. ಒಂದು ದಿವಸ ತಡಿಲಾರ್ದೆ ಮೇಕಲೆಗೆ ಹೇಳ್ತಾಳೆ, ಸ್ವಲ್ಪ ಮಗುನ ಕರ್ಕೊಂಡು ಬಾ, ಇವತ್ತು ನಾನೇ ಬಟ್ಟೆ ಹಾಕ್ತೀನಿ ಅಂತ ಅಂತಾಳೆ. ಸ್ವಲ್ಪ ಹೊತ್ತಿಗೆ ಸತ್ಯವತಿ ಒಳಗೆ ಬರ್ತಾಳೆ. ಮಾಧವಿ, ನಿನ್ನ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಅಂತ ರಾಜವೈದ್ಯರು ಹೇಳ್ತಾ ಇದ್ದಾರೆ, ನಾವೆಲ್ಲ ಇದ್ದೀವಲ್ಲ, ಮಗುನ ಚೆನ್ನಾಗಿ ನೋಡ್ಕೊಳ್ತೀವಿ, ನೀನು ಆಯಾಸ ಮಾಡ್ಕೋಬೇಡ, ವಿಶ್ರಾಂತಿ ತಗೋ ಅಂತಾಳೆ. ಮಗುವನ್ನು ಕೊಡೋಕ್ಕೆ ಇವಳಿಗೆ ಇಷ್ಟ ಇಲ್ಲ, ಅದಕ್ಕೆ ಹೀಗೆ ಜಾಣತನದ ಮಾತಾಡ್ತಾ ಇದ್ದಾಳೆ. ವಿಶ್ರಾಂತಿಯಿಂದ ನನಗೆ ಗೆದ್ದಲು ಹಿಡ್ದಂಗೆ ಆಗುತ್ತೆ ಅಂತ ಇವಳಿಗೆ ಗೊತ್ತಾಗ್ತಿಲ್ವಾ ಅಂತ ಮಾಧವಿಯ ಮನಸ್ಸು ಗೋಳಾಡುತ್ತೆ. ನನಗೆ ಗೊತ್ತು ಯಾಕೆ ಬೇಡ ಅಂತಿದ್ದೀರಾ ಅಂತ, ಮಗುಗೆ ಇನ್ನೆಷ್ಟು ದಿನ ಬಟ್ಟೆ ಹಾಕ್ತೀನಿ ಹೇಳಿ ನಾನು ಅಂತ ಹೇಳಿಬಿಟ್ಟು ಮಾಧವಿ ಗಳಗಳನೆ ಅಳಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಸತ್ಯವತಿಗೂ ಅಯ್ಯೋ ಅನಿಸುತ್ತೆ. ಹೋಗಿ ಮಗುವನ್ನು ಕರ್ಕೊಂಡು ಬಂದು ಮಾಧವಿಯ ತೊಡೆ ಮೇಲೆ ಮಲಗಿಸ್ತಾಳೆ. ಮಾಧವಿ ಮಗನನ್ನು ಅಪ್ತಾಳೆ, ಮುದ್ದಿಡ್ತಾಳೆ, ಲಲ್ಲೆಗೆರಿತಾಳೆ. ಅದನ್ನು ನೋಡ್ತಾ ಸತ್ಯವತಿಗೂ ಕೂಡ ಅನಿಸುತ್ತೆ, ನಾನು ಎಷ್ಟು ಪ್ರೀತಿ ತೋರಿಸಿದ್ರು ಕೂಡ ಮಗುವಿಗೆ ನಿಜವಾದ ತಾಯಿ ಪ್ರೇಮಕ್ಕಿಂತ ಹೆಚ್ಚಿನ ಯಾವುದು ಇಲ್ವಾ ಅನಿಸುತ್ತೆ. ಒಂದು ದಿವಸ ಮೇಕಲ ಕೇಳ್ತಾಳೆ, ಅರಸಿ ಯಾಕೆ ಹೋಗೋ ಮಾತಾಡ್ತೀರಾ, ನೀವು ಇಲ್ಲೇ ಯಾಕೆ ಇರಬಾರ್ದು ಅಂತ ಕೇಳಿದಾಗ ಮಾಧವಿ ಹೇಳ್ತಾಳೆ, ಮಹಾರಾಜರು ಕೊಟ್ಟ ಮಾತಿಗೆ ತಪ್ಪವರಲ್ಲ ಮೇಕಲ, ನನಗೆಲ್ಲೂ ಸ್ಥಳ ಇಲ್ಲ, ನಾನು ಹೋಗಲೇಬೇಕು. ಅರಸನಿಗೆ ಬೇಕಾದ ಮಗು ಹುಟ್ಟಿತು, ಇನ್ನು ನನ್ನಿಂದ ಅವನಿಗೆ ಯಾವ ಪ್ರಯೋಜನವೂ ಇಲ್ಲ. ಕಬ್ಬಿನ ರಸ ಹೀರ್ಕೊಂಡ್ಮೇಲೆ ಸಿಪ್ಪೆ ಯಾರಿಗೆ ಬೇಕು ಹೇಳು ಅಂಥೇಳಿ ಕೇಳ್ತಾಳೆ. ಸರಿ, ಪಕ್ಷಗಳು ನಿಧಾನವಾಗಿ ಕಳೀತಾ ಹೋಗುತ್ತೆ. ಇನ್ನು ಮಾಧವಿಗೆ ಗಾಲವ ಯಾವಾಗ ಬರ್ತಾನೋ ಅನ್ನೋ ಒಂದು ಆತಂಕ. ಎದುರುಗಡೆ ಇದ್ದು ಮಗುವಿನ ಜೊತೆ ಅಪರಿಚಿತನ ಥರ ವರ್ತನೆ ಮಾಡಬೇಕು, ಅದಕ್ಕಿಂತ ತಾನು ದೂರ ಹೋಗೋದೇ ಒಳ್ಳೆಯದು ಅನ್ನೋ ಯೋಚನೆ ಅವಳ ತಲೆಯಲ್ಲಿ ಬಂದಿರುತ್ತೆ. ಮಗುವನ್ನು ನೋಡೋಕ್ಕೆ ಅಂತ ಒಂದು ದಿವಸ ದಿವೋದಾಸ ಬರ್ತಾನೆ. ಆಗ ಬಂದವನು ಮಾಧವಿಗೆ ಹೇಳ್ತಾನೆ, ಗಾಲವರಿಗೆ ಹೇಳಿ ಕಳಿಸಿದ್ದೀನಿ, ಫಾಲ್ಗುಣ ಮಾಸದ ಹೊತ್ತಿಗೆ ಅವ್ರು ಬರ್ತಾರೆ, ನೀನು ಮಾಡಿರೋ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡೋದು ಹೇಗೆ ಮಾಧವಿ ಅಂತ ಕೇಳ್ತಾನೆ. ಆಗ ಮಾಧವಿ ಹೇಳ್ತಾಳೆ, ಇದು ತೀರಿಸುವಂಥ ಋಣ ಅಲ್ಲ ಮಹಾರಾಜ ಅಂತ ಹೇಳಕ್ಕೆ ಹೊರಡ್ತಾಳೆ. ತಕ್ಷಣ ಮಾತನ್ನು ಬದಲಾಯಿಸ್ತಾಳೆ, ನನಗೇನು ಬೇಡ ಮಹಾರಾಜ, ನನ್ನ ಮಗನ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟು ಸಾಕು ಅಂತ ಹೇಳಿಬಿಟ್ಟು ಕಣ್ಣಲ್ಲಿ ನೀರನ್ನು ತುಂಬಿಕೊಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.